Friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರೋ ರೆಸಿಪಿ ಎಲ್ಲ ಫೇವ್ರೇಟ್ ಅಂತ ಹೇಳ್ಬೋದು ರೀ. ಮತ್ತು ಎಲ್ಲರೂ ಇದನ್ನ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಮಾಡತ್ತೀನಿ ರೀ. ಚಿಕನ್ ಬಿರಿಯಾನಿ ಮಾಡತ್ತೀನಿ ನೋಡ್ರಿ. ಈಸಿ ಮೆಥಡ್ದಾಗ ಚಿಕನ್ ಬಿರಿಯಾನಿ ಹೆಂಗೆ ಮಾಡ್ಬೋದು ಅಂತೇಳಿ ನೋಡಿ ಬರ್ರಿ. ಮೊದಲೊಂದು ಅರ್ಧ ಕೆಜಿ ಆಗೋಷ್ಟು ಚಿಕನ್ ತೊಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್, ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್, ಸ್ವಲ್ಪ ಜೀರಾ ಪೌಡ್ರ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ನೋಡ್ರಿ, ಸ್ವಲ್ಪ ಬಿರಿಯಾನಿ ಮಸಾಲ ಕೂಡ ಹಾಕೊಂಡು ಹಾಕ್ತೀನಿ ರೀ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಬೇಕು ನೋಡ್ರಿ. ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಯಾಕಂದ್ರೆ ಚಿಕನ್ ಕೂಡ ಉಪ್ಪು ಖಾರ ಹಿಡಿಬೇಕ್ರಿ. ಹಂಗಂತೇಳಿ ಮೊದಲು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣಂತ್ರಿ. ನೋಡ್ರಿ, ಈಗ ಮಿಕ್ಸ್ ಮಾಡ್ಯಾವ್ರಿ. ಈಗ ನೆಕ್ಸ್ಟ್ ಅಕ್ಕಿ ಏನೈತಲ್ರಿ, ಇದನ್ನು ತೊಳೆದು ಇಟ್ಕೊಳ್ಳೋಣಂತ್ರಿ. ನೆನೆಸಿಡೋದನ್ನ ಬೇಕಾಗಿಲ್ರಿ, ಜಸ್ಟ್ ತೊಳೆದು ಇಡ್ಬೇಕು ನೋಡ್ರಿ. ಈಗ 2 ಗ್ಲಾಸ್ ಅಷ್ಟು ನಾ ಅಕ್ಕಿ ತೊಗೊಂಡೀನಿ ರೀ. ಇದನ್ನು ನೀರು ಹಾಕಿ ತೊಳೆದು ಇಡುಮಂತ್ರಿ ಸ್ವಚ್ಛಾಗಿ. ನೀರು ಹಾಕಿ ನೆನ್ಸಿಡ್ಬಾರ್ದು ನೋಡ್ರಿ, ತೊಳೆದು ಇರ್ಬೇಕ್ರಿ. ತೊಳೆದು ಇಡೋದ್ರಿಂದ ಅಕ್ಕಿಯನ್ನು ನಾವು ಅನ್ನ ಮಾಡ್ತೀವಲ್ರಿ, ಅವಾಗ ಬಿಡಿ ಬಿಡಿಯಾಗಿ ಬರ್ತೈತ್ರಿ. ನೆಕ್ಸ್ಟ್ ಈ ಕಡೆ ಕಡಾಯಿದಾಗ ಒಂದು 4 ಚಮಚ ಎಣ್ಣೆ ಹಾಕ್ಕೊಂಡು ದಾಲ್ಚಿನ್ನಿ, ಲವಂಗ, ಜಾಪತ್ರೆ ಹಾಕ್ಕೋಬೇಕ್ರಿ. ಅವು ಸ್ವಲ್ಪ ಕೆಂಪಾಗನ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಉದ್ದುದ್ದು ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಒಂದು 4 ಹಾಕ್ಕೊಂಡೀನಿ ರೀ. ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಟಮಾಟಿ ಪ್ಯೂರಿ ಹಾಕ್ಕೊಂಡೀನಿ ರೀ. ಟಮಾಟಿ ಮಿಕ್ಸಿಗೆ ಹಚ್ಚಿ ಹಾಕ್ಕೊಂಡೀನಿ ನೋಡ್ರಿ. ಇದನ್ನು ಚೆಂದಾಗಿ ಎಣ್ಣೆ ಒಳಗೆ ಹುರಿಬೇಕ್ರಿ. ಇದು ಕೆಂಪಾಗನ ಚಿಕನ್ ಏನು ಇಟ್ಟೇವಲ್ರಿ ನೆನೆಸಿ, ಅದು ಕೂಡ ಹಾಕ್ಕೊಳತ್ತೀನಿ ನೋಡ್ರಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ ಇದನ್ನು ಚೆಂದಾಗಿ ಎಣ್ಣೆ ಒಳಗೆ. ಇದು ಮಿಕ್ಸ್ ಆಗೋಣ ನೆಕ್ಸ್ಟ್ ನಾನಿಲ್ಲಿ ಮಸಾಲ ರೆಡಿ ಮಾಡ್ಕೊಂಡೀನಿ ರೀ. ಇದ್ರಾಗೇನು ಇಲ್ರಿ, ಬರೀ ಬೆಳ್ಳುಳ್ಳಿ, ಅದ್ರಕ, ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಂಡೀನಿ ರೀ. ಮತ್ತು ಧನಿಯಾ ಪುಡಿ, ಜೀರಾ ಪುಡಿ, ಗರಂ ಮಸಾಲ, ಬಿರಿಯಾನಿ ಮಸಾಲ ಅಂತ ಇರ್ತೈತ್ರಿ. ಬಿರಿಯಾನಿ ಮಸಾಲ ಒಂದು 2 ಚಮಚ ಹಾಕ್ಕೊಳ್ಳೋದು ನೋಡ್ರಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ ರೀ. ಮತ್ತು ಒಂದು 2 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೀನಿ ರೀ. ಇಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ. ಮೊದಲು ಇದನ್ನು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಸ್ವಲ್ಪ ಚೆಂದಾಗೆ ಫ್ರೈ ಆಗ್ಬೇಕ್ರಿ. ನೆಕ್ಸ್ಟ್ ಇಲ್ಲಿ ನಾನು ಎಣ್ಣೆ ಒಳಗೆ ಕರ್ದಿರುವಂಥ ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡೀನಿ ನೋಡ್ರಿ. ಈಗ ಅಕ್ಕಿ ಹಾಕೊಂಡ್ ಬರ್ರಿ. ಅಕ್ಕಿ ಹಾಕ್ಕೊಂಡು ಇದು ಕೂಡ ಅಷ್ಟೇ ರೀ, ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ತಿರ್ಗಾಡ್ಬೇಕ್ರಿ. ತಿರ್ಗಾಡೋದ್ರಿಂದ ಮಸ್ತಾಗಿ ಅದರ ಟೇಸ್ಟ್ ಕೂಡ ಬರ್ತೈತ್ರಿ. ಈಗ ನೆಕ್ಸ್ಟ್ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಸ್ವಲ್ಪ ಮ್ಯಾಗ ಆನಿಯನ್ ಕೂಡ ಹಾಕೊಂಡೆ, ಅಂದ್ರೆ ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಸ್ವಲ್ಪ ಕೆಂಪಾಗಿ ಮಾಡಿರುವಂಥ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಬರೀ 3 ವಿಸಲ್ ಹಾಕಿದ್ರೆ ಸಾಕು ನೋಡ್ರಿ. ಸೂಪರಾಗಿ ಚಿಕನ್ ಬಿರಿಯಾನಿ ರೆಡಿ ಐತೆ ನೋಡ್ರಿ. ಮನೆಯೊಳಗೆ ಯಾವುದೇ ಥರ ನೀವು ಹೋಟೆಲ್ದಾಗ ಸದ್ಯಕ್ಕೆ ಇಂಥ ಟೇಸ್ಟ್ ಬರಕ್ಕೆ ಸಾಧ್ಯ ಇಲ್ರಿ. ಅಟ್ ಮಸ್ತ್ ಮನೆಯೊಳಗೆ ಈ ಥರ ಮಾಡ್ಕೋಬೋದು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಅದೇ ರೀತಿ ಈ ರೆಸಿಪಿ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ, ಮನೆ ಮಂದಿ ಎಲ್ಲ ಇಷ್ಟ ಆಗುತ್ತೆ ರೀ.